ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಆರ್ಯ ಅಮರನಾಥ ರಾಜೇ ಅರಸ್ ಸ್ಥಾಪಕ ಅಧ್ಯಕ್ಷರು ಅನ್ವೇಷಣಾ ಸೇವಾ ಟ್ರಸ್ಟ್ ವತಿಯಿಂದ ಮೈಸೂರಿನ ಜೆಎಲ್ಬಿ ರಸ್ತೆಯಲ್ಲಿರುವ the institution of ಇಂಜಿನಿಯರ್ಸ್ನಲ್ಲಿ ಧ್ವನಿ ಇಲ್ಲದವರಿಗೆ ಧ್ವನಿ ಕೊಟ್ಟ ದನಿ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸ್ ನೂರ ಹತ್ತನೇ ಹುಟ್ಟುಹಬ್ಬದ ಸಂಭ್ರಮದ ಪ್ರಯುಕ್ತ ಧ್ವನಿ ಕೊಟ್ಟ ದನಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀಮತಿ ಭ್ರಮರ ಬಹದ್ದೂರ್, ವಿಶ್ರಾಂತ ಪ್ರೊಫೆಸರ್, ಶಿಕ್ಷಣ ತಜ್ಞರು, ಬೆಂಗಳೂರು, ಡಾಕ್ಟರ್ ಜಗನ್ನಾಥ ಶೆಟ್ಟಿ, KARNATAKA ಕರಾವಳಿ ಸಾಂಸ್ಕೃತಿಕ ಒಕ್ಕೂಟ ಸ್ಥಾಪಕರು, ಮಂಡ್ಯ ಜಿಲ್ಲೆ, ಶ್ರೀ ಜಗದೀಶ್ ಶೆಟ್ಟರ್, ಹಿರಿಯ ಯೋಗ ಶಿಕ್ಷಕರು, ಮಂಗಳೂರು, ಶ್ರೀ ಲಕ್ಷ್ಮೀನಾರಾಯಣ ಯಾದವ್, ಹಿರಿಯ ಪತ್ರಿಕಾ ಛಾಯಾಗ್ರಾಹಕರು, mysuru ಮಿತ್ರ ಮತ್ತು ಸ್ಟಾರ್ ಆಫ್ mysuru, ಗಿರಿಜಾಶಂಕರ್ ಪಾಟೀಲ, ಗೋವಾ ಚಳುವಳಿ ಹೋರಾಟಗಾರರು, ಕೊಪ್ಪಳ ಜಿಲ್ಲೆ, Doctor Anand, associate professor, Kodagu Institute of Medical Science ರವರು ಪ್ರಶಸ್ತಿಯನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ವೈದ್ಯರತ್ನ ಡಾಕ್ಟರ್ ಡಿ ತಿಮ್ಮಯ್ಯ, ಚುಟುಕು ಯುಗಾಚಾರ್ಯ doctor M G R Aras, doctor Y S Siddegowda, Shri H A Venkatesh, Shri Vijayalakshmi Aras ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಈ ದಿನ ಒಂದು ಸಾರ್ಥಕ ಸಮಾರಂಭ. ಆರ್ಯ ಅಮರನಾಥ ರಾಜೇಶ್ ಅವರ ಸಾರಥ್ಯದಲ್ಲಿ ಅನ್ವೇಷಣಾ ಸೇವಾ ಟ್ರಸ್ಟ್ ಅರ್ಹತೆ ಇದ್ದು ಅವಕಾಶ ವಂಚಿತರಾದವರ ಅನ್ವೇಷಣೆಯಲ್ಲಿ ನಿರಂತರವಾಗಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕಾರ್ಯಕ್ರಮ ನಿರ್ವಹಿಸ್ತಾ ಬಂದಿದೆ. ಉದ್ದೇಶ ದೇವರಾಜ ಅವರು ಈ ರಾಜ್ಯಕ್ಕೆ, ಈ ದೇಶಕ್ಕೆ ಕೊಟ್ಟ ಅಪರಿಮಿತವಾದ ಕೊಡುಗೆಗಳನ್ನ ಜಾಗೃತಿ ಮೂಡಿಸುವಂತೆ ಯುವ ಜನಾಂಗಕ್ಕೆ ತಿಳಿಸುವ ಒಂದು ಪ್ರಾಮಾಣಿಕ ಪ್ರಯತ್ನ. ಈ ದಿನ ರಾಜ್ಯದಲ್ಲಿ ಅತ್ಯಂತ ವಿಶಿಷ್ಟವಾದ ಸೇವೆ ಸಲ್ಲಿಸಿದಂಥ ಅನೇಕ ಮಹಿಳೆಯರಿಗೆ, ಅದರಲ್ಲೂ ವಿಶೇಷವಾಗಿ ಆರು ಜನ ಮಹಿಳೆಯರಿಗೆ, ಮ ಮಹಿಳೆಯರಿಗೆ ಒಬ್ಬ ಮಹಿಳೆಗೆ ನಾವು ಧ್ವನಿ ಕೊಟ್ಟ ದಣಿ ಪ್ರಶಸ್ತಿನ ನೀಡಿ ಗೌರವಿಸುವ ಸಮಾರಂಭವನ್ನು ಅಚ್ಚುಕಟ್ಟಾಗಿ ನಡೆಸಿದ್ದೀರಿ ಅಂತ ಪ್ರತಿಯೊಬ್ಬರು ಪ್ರಶಂಸಿಸಿದ್ದಾರೆ. ಇದಕ್ಕಾಗಿ ನಾನು ಆರ್ಯ ಅಮರನಾಥ ರಾಜಸ್ ಅವರಿಗೆ ಹಾಗೂ ಡಾಕ್ಟರ್ ವೈದ್ಯರತ್ನ, ಡಾಕ್ಟರ್ ತಿಮ್ಮಯ್ಯ ಮತ್ತು ಎಲ್ಲ ಬಳಗದವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ, ಮುಂದೆ ಮಗದೊಮ್ಮೆ ದೇವರಾಜ ಅವರ ಹೆಸರು ಶಾಶ್ವತವಾಗಿ ಉಳಿಯುವಂತಾಗಲಿ, ಆ ದಿಶೆಯಲ್ಲಿ ನಾವು ಕೆಲಸ ಮಾಡೋಣ. ನಿಮ್ಮೆಲ್ಲರ ಸಹಕಾರ ನಮಗೆ ದೊರಕಬೇಕು ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಇದು ನೂರ ಹತ್ತನೇ ಹುಟ್ಟುಹಬ್ಬದ ಸಮಾರಂಭ, ಭವ್ಯ ಸಮಾರಂಭ. ಈ ಸಮಾರಂಭದಲ್ಲಿ ಇಷ್ಟು ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಅನ್ವೇಷಣಾ ಸೇವಾ ಟ್ರಸ್ಟಿನ ಎಲ್ಲ ಸಿಬ್ಬಂದಿ ವರ್ಗದವರು, ಮಿತ್ರ ವರ್ಗದವರು, ಬಂಧು ಬಳಗದವರು ಕೆಲಸ ಮಾಡಿದ್ದಾರೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದ. ನಾನು ಡಾಕ್ಟರ್ ಎಂ ಜಿ ಆರ್ ಅಂತೇಳಿ ಅನ್ವೇಷಣಾ ಸೇವಾ ಟ್ರಸ್ಟಿನ ಸಂಸ್ಥಾಪಕ ಅಧ್ಯಕ್ಷರಾದ ಆರ್ ಎ ಅಮರನಾಥ ನಾನು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಅವ್ರು ಹುಟ್ಟಿದ್ದು ಪಿರಿಯಾಪಟ್ಟಣ ತಾಲೂಕು ಬೆಟ್ಟದ ಇಪ್ಪತ್ತನೇ ಆಗಸ್ಟು ಸಾವಿರದ ಒಂಬೈನೂರ ಹದಿನೈದರಲ್ಲಿ. ಅವ್ರ ತಂದೆಯು ಕೂಡ ದೇವರಾಜ ಅರಸು, ಅಮ್ಮವ್ರ ಹೆಸರು ದೇವಿರಮಣಿ ಅಲ್ವಾ, ದೇವಿರಮಣಿ.
ಬೆಟ್ಟತಂಬದಲ್ಲಿ ಹುಟ್ಟಿ ಅವರ ಪ್ರಾಥಮಿಕ ಎಜುಕೇಷನ್ನು ಕಲ್ಲಳ್ಳಿ ನಡೀತದೆ. ಕಲ್ಲಳ್ಳಿ ಹುಣಸೂರು ತಾಲೂಕು. ನಾನು ಹುಣಸೂರು ತಾಲೂಕಿಂದ ಬಂದವನು. ಕಲ್ಲಳ್ಳಿ ಪ್ರೈವೇಟ್ ಸ್ಕೂಲ್ ಸ್ಕೂಲು ಸ್ಕೂಲು ವ್ಯಾಸಂಗ ಆಗುತ್ತೆ. ಮಿಡ್ಲ್ ಸ್ಕೂಲು, ಹೈಸ್ಕೂಲು ಇವೆಲ್ಲ ಅರಸು ಬೋರ್ಡಿಂಗ್ ಅಲ್ಲಿ ಆಗ್ತದೆ. ಇಂಟರ್ಮೀಡಿಯೇಟು ಮಹಾರಾಜಾಸ್ ಕಾಲೇಜ್ ಆಗುತ್ತೆ. B S C central college ಬೆಂಗಳೂರಲ್ಲಿ ಆಗುತ್ತೆ. ಆನಂತರ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಎಂ ಆರ್ ಎ ಆಗಿ ಎಲೆಕ್ಟ್ ಆಗ್ತಾರೆ. ಆಗ ಎಮ್ ಎಲ್ ಎ ಇರೋದಿಲ್ಲ, M R A representative assembly. ಸ್ವಾತಂತ್ರ್ಯ ಬರೋದಕ್ಕೆ ಮುಂಚೆ M R A, M L A ಬದಲು ಎಂ ಆರ್ ಎ ಅಂತ. ನಲವತ್ತೊಂದರಲ್ಲಿ ಎಂ ಆರ್ ಎ ಆಗ್ತಾರೆ, ನಲವತ್ತೈದರಲ್ಲಿ ಎಂ ಆರ್ ಎ ಆಗ್ತಾರೆ. ಆಮೇಲೆ ಸ್ವಾತಂತ್ರ್ಯ ಬಂದ ಮೇಲೆ ಮೊದಲನೇ ಚುನಾವಣೆ ನಡೆದಾಗ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಹುಣಸೂರಿಂದ ಚುನಾಯಿತರಾಗ್ತಾರೆ, ಐವತ್ತೇಳರಲ್ಲಿ ಚುನಾಯಿತರಾಗ್ತಾರೆ, ಅರವತ್ತೆರಡರಲ್ಲೂ ಚುನಾಯಿತರಾಗ್ತಾರೆ, ಅರವತ್ತೇಳರಲ್ಲೂ ಚುನಾಯಿತರಾಗ್ತಾರೆ, ಎಪ್ಪತ್ತೆರಡರಲ್ಲೂ ಚುನಾಯಿತರಾಗ್ತಾರೆ. ಎಪ್ಪತ್ತೆರಡರಲ್ಲಿ ಚುನಾಯಿತರಾಗಿ ಎಪ್ಪತ್ತೆರಡರಲ್ಲಿ ಮುಖ್ಯಮಂತ್ರಿಗಳಾಗ್ತಾರೆ. ನಾನೆಲ್ಲ ಬಹಳ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತಾ ಇದ್ದೀನಿ, ಜಾಸ್ತಿ ಹೇಳ್ಕೊಳ್ತಾ ಇಲ್ಲ. ಆಗ ಎಪ್ಪತ್ತೊಂದರಲ್ಲಿ ಎಪ್ಪತ್ತರಲ್ಲಿ ಇಂಡಿಕೇಟ್ ಮತ್ತು ಸಿಂಡಿಕೇಟ್ ಒಂದು ಒಂದು ಕಾಂಗ್ರೆಸ್ ವಿಭಜನೆ ಆದಾಗ ಆ ಇಂಡಿಕೇಟ್ನ ಸಾರಥ್ಯವನ್ನು ದೇವರಾಜರು ವಹಿಸ್ಕೋತಾರೆ. ಆ ಎಪ್ಪತ್ತ ಒಂದನೇ ಇಸ್ವಿನಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಇಪ್ಪತ್ತೇಳು ಸೀಟ್ಗೆ ಇಪ್ಪತ್ತೇಳು ಪಾರ್ಲಿಮೆಂಟ್ ಸೀಟ್ನು ದೇವರಾಜ ಅರಸು ಗೆಲ್ಲಿಸ್ತಾರೆ. ಇಪ್ಪತ್ತೇಳಕ್ಕೆ ಇಪ್ಪತ್ತೇಳು ಗೆಲ್ಲಿಸ್ತಾರೆ ಅವ್ರ ನೇತೃತ್ವದಲ್ಲಿ. ಅದಾದ ನಂತರ ಶ್ರೀಮತಿ ಇಂದಿರಾ ಗಾಂಧಿ ಅವರಿಲ್ಲಪ್ಪ ನೀನೇ ಕರೆಕ್ಟ್ ಬಂದ್ಬಿಟ್ಟು ಇಪ್ಪತ್ತೆರಡಕ್ಕೆ ಮುಖ್ಯಮಂತ್ರಿ ಮಾಡ್ತಾರೆ. ಮುಖ್ಯಮಂತ್ರಿ ಆದ ಮೇಲೆ, ಆ ಮುಖ್ಯಮಂತ್ರಿ ಆಗೋದಕ್ಕೆ ಮುಂಚೆ ಎಪ್ಪತ್ತೆರಡಕ್ಕೆ ಅವ್ರು ಸೀಟ್ ಕೊಟ್ಟಿರೋದು ಎಷ್ಟು ಗೊತ್ತಾ? ಇನ್ನೂರ ಹದಿನೇಳರಲ್ಲಿ ನೂರ ಅರವತ್ತೈದು ಜನ ಗೆಲ್ಲಿಸ್ಕೋತಾರೆ. ಇನ್ನೂರ ಹದಿನೇಳರಲ್ಲಿ ನೂರ ಅರವತ್ತೈದು ಜನ ಕಾಂಗ್ರೆಸ್ ಪಾರ್ಟಿ ಗೆಲ್ಲಿಸ್ಕೋತಾರೆ. ಆ ನೂರ ಅರವತ್ತೈದರಲ್ಲಿ ತೊಂಬತ್ಮೂರು ಜನಕ್ಕೆ ತೊಂಬತ್ಮೂರು ಜನಕ್ಕೆ ಅವರು ಅವ್ರ ಜೀವಮಾನದಲ್ಲಿ ಎಮ್ ಎಲ್ ಎಗಳು ಆಗ್ಲಿಕ್ಕಾಗೋದಿಲ್ಲ, ಅವ್ರ ಕನಸು ಕಂಡಿರಲಿಲ್ಲ ಅಂತಂಥವ್ರು ಕೆಳವರ್ಗದವ್ರಿಗೆ, ಅಸಂಘಟಿತ ಸಮಾಜಕ್ಕೆ ಮತ್ತು ಯಾರು ಕೇಳದೇ ಇರತಕ್ಕಂಥ ಸಮಾಜಗಳು, ಅಂಥ ಸಮಾಜದಲ್ಲ ಗುರುತಿಸಿ ಗುರುತಿಸಿ ಒಂದು ಉದಾಹರಣೆ I P D Salappa ಅಂತ ಪೌರ ಕಾರ್ಮಿಕರು ಬ್ಯಾಂಗ್ಳೂರು, ಅವ್ರನ್ನ ಗುರುತಿಸಿ ಬೆಂಗಳೂರಲ್ಲಿ ಗೆಲ್ಲಿಸ್ಕೋತಾರೆ, ಅವ್ರನ್ನ ಎಮ್ ಎಲ್ ಎ ಮಾಡ್ಕೋತಾರೆ. ಹೀಗೆ ಬೇಕಾದಷ್ಟು ಮೀನು ಹಿಡಿಯೋದ ಮೀನು ಹಿಡಿಯೋ ಗಂಗಾ ಮನೆ ಮನೋರಮ ಮಧುರಾಜ್ ಇರ್ಬೋದು, ಗಂಗಮತಸ್ಥರು, ಮತ್ತೆ ಹೀಗೆ ಎಲ್ಲರೂ ಸುಮಾರು ಎಲ್ಲ ಎಲ್ಲ ಜನಾಂಗ ನಾನು ಹೇಳ್ತೀನಿ, ಹೇಳಲಿಕ್ಕೆ ಹೋಗೋದಿಲ್ಲ. ತೊಂಬತ್ಮೂರರಲ್ಲಿ ಸುಮಾರು ಅರವತ್ತು ಜನ ಅಸಹಾಯಕ ಅಸಂಘಟಿತ ಸಮಾಜದವ್ರು ಗುರುತಿಸಿ ಟಿಕೆಟ್ ಕೊಟ್ಟು ಗೆಲ್ಲಿಸ್ಕೊತಾರೆ ಕೆಲವರು ಕೆಲವರ್ಗದವ್ರಿಗೆ. ಭಾರತದ ಇತಿಹಾಸದಲ್ಲಿ, Karnataka ದ ಇತಿಹಾಸದಲ್ಲಿ ಮುಂದೆ ಆಗಲಿಲ್ಲ, ಹಿಂದೆನೂ ಆಗಿರಲಿಲ್ಲ, ಅಂಥವ್ರಿಗೆಲ್ಲ ಎಮ್ ಎಲ್ ಎ ಮಾಡ್ತಾರೆ. ಹಾಗಾಗಿ ಅವರಿಗೆ ಕೆಳ ಸಮುದಾಯ, ಬಡವರು, ಕೆಳ ಸಮುದಾಯ, ಅಲ್ಪಸಂಖ್ಯಾತರು ಇಂಥವ್ರೆಲ್ಲ ಕಂಡ್ರೆ ಬಹಳ ಪ್ರೀತಿ ಅವ್ರಿಗೇನಾದ್ರು. ಆಮೇಲೆ ಅವ್ರ ಹೃದಯ ಎಂಥದಂತ ಹೇಳಿದ್ರೆ ಕರುಣಾಮಯಿ, ತಾಯಿ ಕರುಳು. ಕಷ್ಟದಲ್ಲಿದ್ದವ್ರಿಗೆ ಏನ್ ಬೇಕೋ ಮಾಡ್ಬಿಡು ಅಂತಂದ್ರೆ ಅಂತಿಂಥದ್ದಲ್ಲ, ಬೇಕಾದಷ್ಟು ನೀವು ನೋಡಿರ್ಬೋದು. ಅವ್ರು ಕೊಟ್ಟಿರ್ತಕ್ಕಂಥದ್ದು ಜೀತ ವಿಮೋಚನಾ ಪದ್ಧತಿ. ಸುಮಾರು ಸುಮಾರು ಒಂದು ಒಂದೂವರೆ ಲಕ್ಷ ಜೀತದ ಹಣದನ್ನ ರಿಲೀಸ್ ಮಾಡಿಸ್ತಾರೆ. ಆ ಕಾಲದಲ್ಲಿ ಜೀತ ಅಂತ ಹೇಳಿದ್ರೆ ನೂರು ಐನೂರು ರೂಪಾಯಿ ಕೊಟ್ಬಿಟ್ರೆ ಅವನು, ಅವನ ಮಗ, ಅವನ ಮೊಮ್ಮಗ ಎಲ್ಲರೂ ಜೀತ ಮಾಡ್ಬೇಕಾಗಿತ್ತು ಅಲ್ಲಿ ಆ ಜಮೀನ್ದಾರ ಮನೆಯಲ್ಲಿ. ಆ ನಿಷೇಧ ತಂದು, ಜೀತ ಪದ್ಧತಿನ ನಿಷೇಧ ತಂದು ಯಾರ ಜೀತ ಇಸ್ಕೊಂಡು ಅವ್ರಿಗೆ ಜೈಲಿಗೆ ಹಾಕ್ತೀನಿ ಅಂತ ಆರ್ಡರ್ ಕೊಡ್ತಾರೆ, ಅದು ತೆಗೆದಾಕ್ತಾರೆ. ಆಮೇಲೆ ರೈತರಲ್ಲಿ ಹೊಲ ಉಳ್ತಕ್ಕಂಥವ್ರು ಏನಾಗಿದೆ ಅಂತ ಹೇಳಿದ್ರೆ, ಜಮೀನು ಕೆಲವರೇ ಜಮೀನ್ದಾರರ ಹತ್ರ ಇರ್ತಿತ್ತು, ನೂರು ಎಕರೆ, ಇನ್ನೂರು ಎಕರೆ, ಮುನ್ನೂರು ಎಕರೆ, ಐನೂರು ಎಕರೆ. ಅಲ್ಲಿ ಕೆಲಸ ಮಾಡ್ತಿದ್ದವ್ರು ಯಾರು ತಲತಲಾಂತರದಿಂದ ಮಗು ಉತ್ಕೊಂಡು ಬರೋದು, ಅವ್ರು ಏನೋ ಒಂದಷ್ಟು ಕೊಟ್ಟಷ್ಟು ತುಂಬಿಕೊಳ್ಳೋದ್ರಲ್ಲಿ. ಹಾಗೆ ಯಾರ್ಯಾರು ಗೇಣಿದಾರಿ ಮಾಡ್ತಾ ಇದ್ರು ಸುಮಾರು ಅಲ್ಲೂ ಕೂಡ ಒಂದು ಎರಡೂವರೆ ಮೂರು ಲಕ್ಷ ಜನಕ್ಕೆ ಗೇಣಿದಾರರಿಗೆ ಭೂ ಒಡೆಯವನೇ ಭೂ ಮಾಲೀಕ, ಉಳುವವನೇ ಮಾಲೀಕ ಭೂ ಒಡೆಯ ಅಂತ ಹೇಳಿ ಅಷ್ಟು ಜನಕ್ಕೆ ಆ ಜಮೀನುಗಳನ್ನ ಹದಿನೈದು ಎಕರೆಯಿಂದ ಮೇಲೆ ಯಾರಿತ್ತು ಅವರೆಲ್ಲ ತೆಗೆದು ಕೆಳಗಡೆ ಯಾರು ಭೂ ಮಾಲೀಕ ಕೊಡ್ತಾ ಇದ್ರು. ರಾಜ ಈ ರಾಷ್ಟ್ರದ ಇತಿಹಾಸದಲ್ಲಿ ಇಲ್ಲಿವರೆಗೂ ಯಾವ ರಾಜ್ಯನೂ ಮಾಡಿಲ್ಲ, ಅದನ್ನ ದೇವರಾಜ ಅರಸರು ಮಾಡಿದ್ರು. ಯಾರು?
ವತಿಯಿಂದ ಯಾವುದು ಪ್ರೀತಿ ವಾತ್ಸಲ್ಯದಿಂದ ನನಗೂ ಧ್ವನಿ ಕೊಟ್ಟ ಧಣಿ ಪ್ರಶಸ್ತಿಯನ್ನು ಕೊಟ್ಟಂತ ಇದಕ್ಕೆ ಅವರಿಗೆ ನಮಸ್ಕರಿಸುತ್ತಾ, ನಿಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ, ವೇಳೆಯ ಕಡಿವಾಣವನ್ನ ನನಗೆ ಅರಸೂರವರು ಹಾಕಿದ್ದಾರೆ. ಹಾಗಾಗಿ ಬಹಳ ಸಂಕ್ಷಿಪ್ತವಾಗಿ ಮಾತಾಡ್ತೇನೆ.
ಇನ್ಕ್ಲೂಡಿಂಗ್ ಮೇಡಮ್ ಭ್ರಮರಾಂಬ ಅವರು ಮಾನ್ಯ ದೇವರಾಜ ಅರಸು ಅವರ ಬಗ್ಗೆ ಎಲ್ಲ ವಿಚಾರವನ್ನು ಹೇಳಿದ್ದಾರೆ. ಮತ್ತೆ ನಾನು ಹೇಳಿದ್ರೆ ಅದು ಅಷ್ಟು ಸಮಂಜಸ ಆಗೋದಿಲ್ಲ.
ಮಾಡ್ಬಿಡ್ತಾರೆ, ಭಾಷಣ ಮಾಡಂಗಿಲ್ಲ, ಮಾತಾಡಂಗಿಲ್ಲ, ಊಟ ಆದ್ಮೇಲೆ ನೀರ್ ಮಜ್ಜಿಗೆ ಕುಡ್ದಾಗೆ ನಮ್ ಭಾಷಣ. ಹಾ, ಇಲ್ಲ ಊಟ ಮಾಡದೆ ಇದ್ರೆ ನಿದ್ದೆ ಮಾಡ್ತಾ ಇರ್ತಾರೆ.
So ಈ ಅವಕಾಶಕ್ಕೆ ನಾನು ಬಹಳ ದಿವಸದಿಂದ ಪ್ರತಿ ವರ್ಷ ಕಾಯ್ತಾ ಇರ್ತೀನಿ. ಅವ್ರು ಯಾವಾಗಲೂ ನನಗೆ ಫಸ್ಟ್ ಫೋನ್ ಮಾಡಿ ನನ್ನ ಒಂದು ವಿಶ್ವಾಸ ಇಟ್ಕೊಂಡು ಈ ಪ್ರೋಗ್ರಾಮ್ ಕರೀತಾ ಇರ್ತಾರೆ. ಇದ್ರಲ್ಲಿ ಏನಂದ್ರೆ, ಅಟ್ಲೀಸ್ಟ್ ಮನೆ ಮಕ್ಕಳು ಯಾರು ಮಾಡದೇ ಇರುವಂತಹ ಕಾರ್ಯಕ್ರಮವನ್ನ ಎಂ ಜಿ ಆರ್ ಅರಸು ಅವರು ಒಂದು ದೇವರಾಜ ಅರಸಿನವರಿಗೆ ಒಂದು ದತ್ತು ಪುತ್ರನಾಗಿ ಮಾಡ್ತಾ ಇರೋ ಕಾರ್ಯಕ್ರಮ ನನಗೆ ನಿಜವಾಗಿ ಆ ಮನೆಯವಳಾಗಿ ಅವರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸಬೇಕು ಅಂತ ಅನಿಸ್ತಾ ಇದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.